ದನ ಒಂದು ಹಸ್ತಾವು, ಈಕಿನ ಹೊಲಕ್ ಬರೋಳ್ ನೋಡು. ಕಾಲನ್ ಹೆಂಡಿ ಕಸ ಬಳಿದು ನೋಡಿಕಿ ಏನಾರ ಮಾಡ್ತಿರ್ಬೇಕಪ್ಪ. ಈಕಿನ ಸಮಾನ ಸಾಕಾಗ್ಯದ ಅವನು. ಹಾ, ದನಗಳು ಹೆಂಡಿ ಕಸ ಬಳಿಬೇಕು, ಮಾಡ್ಬೇಕು, ಮಟ್ಬೇಕು, ಏನೇನು ಖಬರ್ ಇರೋದಿಲ್ಲ. ಮನ್ಯಾಗ ಕೂತು ಬಿಡ್ತಾಳ. ಸಾಕು ಸಾಕಾಗಿದ್ದಕ್ಕಿನ ಸಮಾನಗ ಒಲ್ಯಾನ ಕಟ್ಟಿಗೆ ಸಹಿತ ತೆಗೆದು ನೋಡಿ ಎಟ್ಟರ ಇರ್ಬೇಕಪ್ಪ ಅವನು. ನೀಲಿ ನೀಲಿ, ಏನ್ ಮಾಡಾಕತ್ತಿ ಬಾಯ್ಲಿ? ಫೋನ್ ಹಿಡ್ಕೊಂಡು ಕೂತ್ಲಂದ್ರ ಮುಗಿದ್ ಹೋತ್ ನೋಡು. ಗಂಡ ಹಸ್ತಾನ ಅನ್ನೋದು ಖಬರ್ ಇರೋದಿಲ್ಲ, ದನಗಳು ಹಸ್ತಾವ ಅನ್ನೋದು ಖಬರ್ ಇರೋದಿಲ್ಲ, ಒಂದ್ ಮೇವು ತರಬೇಕು ಅನ್ನೋದು ಖಬರ್ ಇರೋದಿಲ್ಲ, ಹೆಂಡಿ ಕಸ ಬಳಿಬೇಕು ಅನ್ನೋದಿಲ್ಲ. ನೀಲಿ, ಏ ನೀಲಿ, ಹೊರಗ್ ಬಾ.
ಯವ್ವಾ, ಇವನ್ ಏನ್ ಕಿರಿಕಿರಿ, ಎದಕ್ ಹೋದ್ರಾಕತ್ತಿ ಹಂಗ? ಏನಾತ್ ಹೇಳ, ಏನ್ ಕಂಬಿತ್ ನಿನಗ? ಅಲ್ಲ, ಒಂದ್ ಫೋನ್ ನೋಡಕ್ ಬಿಡಂಗಿಲ್ಲ, ಒಂದ್ ರೀಲ್ಸ್ ನೋಡಕ್ ಏನ್ ನಿಂದ?
ಚಂತನ ಫೋನ್ ಆತು ನೀನಾತು, ಸುಮ್ ಫೋನರ ಮಾಡ್ಕೊಂಡ್ಬಿಡತ್ತ ನಾನು ಬಿಟ್ಟು.
ಏನಾತೀಗ ರೀ?
ಏನ್ ಫೋನಿಗೆ ತಾಳಿ ಕಟ್ಟಿನೋ ನಿನ್ನ ತಾಳಿ ಕಟ್ಟಿನೋ ನಾನು ತಿಳಿಲ್ಲ ರಂಗ ನನಗೆ.
ಈಗ ಕೂತೀನ್ರಿ, ಈಗ ಕೂತೀನಿ, ನೀವು ಬಂದಿರಿ ಅಟ್ಟೆ.
2 ತಾಸ ಆತ್ ನಿನಗೆ ಬುತ್ತಿ ಹೇಳಿ ತೊಂಬರಾಕ.
ಅಲ್ರಿ, ಯಾರ್ ತಾಸಾತ್ ಹೇಳ್ ಹೌದು ಇಲ್ಲ ನಂಗಿಲ್ಲ. ಆದ್ರ ಮನ್ಯಾಗ ಕಸ ಮುಸ್ರಿ ಒಗ್ಯಾನ ಬಾಂಡೆ ಯಾರ್ ನಿಮ್ಮವ್ ಮಾಡ್ತಾಳ ಬಂದ್?
ಇಲ್ಲ ನಿಮ್ಮ ಅಮ್ಮ ಮಾಡ್ತಾಳ, ನಮ್ಮವ್ ಯಾಕೆ ಬರ್ತಾಳ?
ಈಗ ನೋಡ, ನಮ್ಮ ಅಮ್ಮಗ್ ಬರ್ಬೇಡ ನೀನು.
ನೀನು ಅಲ್ಲಿ ಹೆಂಡಿ ಕಸ ಹಂಗೆ ಇಟ್ಟಿದಿ, ಆ ಒಲ್ಯಾನ ಕಟ್ಟಿಗೆ ತೆಗೆದಿಲ್ಲ, ದನಗಳಿಗೆ ನೀರ್ ಕುಡ್ಸಿಲ್ಲ, ಮೇವ್ ಹಾಕಿಲ್ಲ.
ಅಲ್ಲ ತಡೀಲಿ, ನಾ ಇಟ್ಟೆಲ್ಲಾ ದಗದ ಮಾಡ್ತೀನಿ, ಒಂದ್ ತಟ್ಟ ಕುಂತ್ರ ಕುಂದರ್ಸ್ಕೊಡಂಗಿಲ್ಲ, ನಿಂತ್ರ ನಿಂದಿರ್ಸ್ಕೊಡಂಗಿಲ್ಲ.
ಏನ್
ಏನ್ ಇರ್ಲಿ ಏನ್ ಓಲೆ ತವ್ರ ಮನೆಗೆ.
ಓಣ್ಯಾ 4 ಮಂದಿ ಕರಿತೀನಿ, ದಗದ ಮಾಡ್ಯಾಳ ಅನ್ನಂಗಾರ ಅನಸ್ತದನ ಹೇಳ್ಬಿಡು. ಏನ್ ಲಗ್ನಕ್ ಹೋಗಾಕ ರೆಡಿ ಆಗಿರ್ತಲ್ಲ ಹಂಗ ಸುರುಸ್ಕೊಂಡ್ರೆ.
ರೀಲ್ಸ್ ಮಾಡಾಕತ್ತಿದ್ದೀನ್ರಿ ಅದಕ್ಕ. ಏನಾತ್ರಿ? ಇವ ಯಾರು ಬರ್ರಿ, ನನ್ ಗಂಡ ಹಿಂಗ್ ಯಾಕ್ ಮಾಡತ್ತ, ನನ್ ಗಂಡ ಏನಾಗೈತ್ ಬರ್ರಿ.
ಏ ನಿನ್ನ ಹನಿ ಹನಿ ಜಸ್ಕೊಂಡ್ ಹಾಕತ್ತೀನಿ ನಿನ್ ಸಂಬಂಧ.
ಹಿಂಗ
ಹಾ, ಊರಾಗ ಮಂದಿ ಆಡ್ಕೊಳಕತ್ತಾರ ನೋಡು.
ಏನಂತ
ಮಲ್ಯನ್ ಹೆಂಡತಿ ಯಾ ನಮ್ಮನ್ನ ಟಾಪ್ ಟಿಪ ರೆಡಿ ಆಗಿ ಲಿಪ್ಟಿಕ್ ಹಚ್ಕೊಂಡು ಊರ್ ತುಂಬಾ ಅಡ್ಡಾಡಿ ಏನೋ ವಿಡಿಯೋ ಮಾಡಾಕತ್ತಿ ಅಂತಲೇ ತಲಿ ಕೆಟ್ಟ ಹಾಳ ಹೋಗ್ಯ ನಾನು ನಿನ್ ಸಂಬಂಧ.
ರೀ? ಇಲ್ಲಿ ಹೇಳದ್ ಕೇಳ್ರಿ, ರೀಲ್ಸ್ ಮಾಡಿನಲ್ರಿ, 10K followers ಬಂದಾರ.
ಅಂದ್ರ 10,000 ಫಾಲೋ ಮಾಡ್ಯಾರ ನನಗ, ಮತ್ತ 5,000 ಲೈಕ್ ಬಂದಾವ.
ಒಂದ್ 50 ಮಂದಿ ಕಬ್ಬು ಕಡಿಯಾಕ ಬೇಕಾಗ್ಯದ, ಬರ್ತಾರ
ತಲೆಗೆ ಸುದ್ದೈತಿಲ್ ನಿನಗ?
ಯಾಕ
ಅವ್ರ ಯಾಕ್ ಬರ್ತಾರ ನಿನ್ನ ಹೊಲಕ್ ಕಬ್ ಕಡ್ಯಾಕ? ಅವ್ರು ಸೋಷಿಯಲ್ ಮೀಡಿಯಾದಾಗ ಪಾಪ್ಯುಲರ್ ಆಗಿ ಫುಲ್ ಸೆಲೆಬ್ರಿಟಿ ಆಗಿರ್ತಾರ. ಹಿಂಗೆಲ್ಲ ಬರಂಗಿಲ್ಲ ಅವ್ರು. ನಿನಗತೆ ಮಾಡಿ ಏನ ಅವ್ರನ್ನ?
ನನಗೇನಾಗ್ಯದಲೇ?
ನೀ ಏನ್ ಇಲ್ಲಿ ಹೊಲದಾಗ ಇಟ್ಟ
ನಾ ರೈತ, ನಾ ದುಡಿದ್ರ ಅವ್ರ ಲೈಕ್ ಮಾಡಕ್ ಬರುತ್ತಾ, ಶೇರ್ ಮಾಡಕ್ ಬರ್ತಾ, ಕಮೆಂಟ್ಸ್ ಮಾಡಕ್ ಬರ್ತಾ, ಹೊಟ್ಟಿಗೆ ಉಣ್ಣಾಕ್ ಬರ್ತದ.
ಚಾಲು ಮಾಡಿದ್ಯಾ ನಿಂದು ಪುರಾಣ?
ಅದೇ ರೈತರು ಯಾರು ಯಾರು ಕೇಳ್ಬೇಕ್ರಿ? ನಮ್ಮದು ಯಾವ ವಿಡಿಯೋ ಮಾಡ್ಬೇಕು, ನಮ್ಮದು ಯಾರು ಕೇಳ್ಬೇಕು? ಈಗ ಬಾಬಾ ರೆಡಿಯಾಗಿ ಹೊಲಕ್ ಬಾ ಮೊದ್ಲು, ಇಲ್ಲಾರ ಮಾಡಕ್ ಕೂತ್ಕೊಂಡು ಬೇಡ.
ಬರ್ತೀನ ನಡಿ, ಒಂದ್ ರೀಲ್ಸ್ ಮಾಡಮ್ ಬಾ.
ಸಾಕಾಯ ನಿನ್ ಸಂಬಂಧ ನನಗೆ. ಯಾರು ರೀಲ್ಸ್ ಮಾಡ್ತಾಳೆ ಈಕಿ? ಆ ಹೊಲ ಕಬ್ಬು ಕಟ್ರೆ ಆಳಿಸ್ಕೊಳ್ಳೋದು ನಾನು.
ಒಂದ
ಏ ಮಲ್ಯ, ಏನಾತು ಮಲ್ಯ, ಹಿಂಗ್ಯಾಗ ಜಗಳ ಮಾಡತ್ತೀರಿ?
ಸಂಖ್ಯೆ 2 ವರ್ಷ ಆತ್ಲಿ ಈಕಿನ ಲಗ್ನ ಆಗಿ, ಬರೀ ಜಗಳ ಮಾಡೋದೇ ಆಗ್ಯದ್ಲಿ ಅಪ್ಪ.
ಅಲ್ಲೋ, 2 ವರ್ಷದಾಗ ಮಕ್ಕಳು ಮಾಡ್ಕೊಳ್ಳೋದು ನೋಡಿನಪ್ಪ, ನೀ ಏನು ಬರೀ ಜಗಳನ ಮಾಡ್ತೀಯಲ್ಲ.
ಸಂಖ್ಯೆ ಲಗ್ನ ಆಗ್ಯದ ಆಗ್ಯದ್ಲಿ ಅಪ್ಪ, ಆಕಿನೇ ಗಂಡಗಳ ನಾನ ಹೆಂಡತಿಗಿನ್ಲಿ.
ನಿಂದು ಒಂದು ಬಾಳು.
ಹಾ ಮಗನ ಕಾಮಿಡಿ ಮಾಡಕ್ ಬರ್ತಾ, ಲಗ್ನ ಆಗಿ ಗೊತ್ತಾಗತ್ತ.
ಏನ್ಲಿ ಅದು, ಎಲ್ಲ ಊರನ ಮಂದಿ ನೋಡ್ತಾರ, ಲಗ್ನಾಗ ಗೊತ್ತಾಗ್ತದ, ಲಗ್ನಾಗ ಗೊತ್ತಾಗ್ತದ, ಲಗ್ನ ಆದ್ಮ್ಯಾಗ ಅಂತದ್ ಏನ್ ಗೊತ್ತಾಗ್ತದ?
ಲಗ್ನ ಆಕತ್ತ ಮುಂಚೆಕ ನಾವು ಗಂಡಸರಾಗಿರ್ತೀವಿ, ನಾವು ಗಂಡ ಹಾಕಿ ಏನ್ ತೆಗಿರ್ತೀವಿ. ಲಗ್ನ ಆದ್ಮೇಲೆ ಚೇಂಜ್ ಆಗತ್ತ, ಆಕಿನೇ ಗಂಡ ಹಾಕಳ, ನಾವ ಏನ್ ತೆಗಿ.
ಏನಾಗ್ತದಂತ ಚೇಂಜ್?
ಇದು ಲೋಕ ರೂಢಿಲಿ, ಏನ್ ಮಾಡೋದು?
ನಾವು ನಿಮ್ಮಂತರ್ದು ಕೇಳಿ ಲಗ್ನ ಆಗಕ್ಕೂ ಅಂಜಿಕ್ ಬರ್ತದಪ್ಪ.
ಆಗಾಗ ಮಗನ ಚಲೋ ಆಗ್ತದೆ ನಿಂದು.
ಏ ಹೋಲ್ಬಿಡು. ಅಲ್ಲಿ ಬೇ ತಂಗಿ, ನಮ್ಮವ್ವ ಎಳ್ಳ ಮಸಿ ಕರ್ಚಿಕಾಯಿ ಮಾಡಾಕ್ ಕರ್ದಿಲ್ಲ ಅಂತಲ್ಲ, ಹೋಗ್ಬೇಕಿಲ್ಲ?
ಎಲ್ಲಿ ಬರ್ಲಪ್ಪ ಅಣ್ಣ, ನಮ್ಮ ಮನ್ಯಾಗ ದೊಡ್ಡ ಎಳ್ಳಮಸಿ ನಡ್ದೈತಿ ನೋಡಿದಿಲ್ಲ ಈಗ ಹೆಂಗ್ ಮಾತಾಡಕತ್ತಾನ, ಹೆಂಗ್ ಬೈಯಾಕತ್ತಾನ, ಕೇಳಿ ಕೇಳಿ ಕಿವಿ ಬಂದಾಗ್ಯಾವ ನಾನು.
ಬೇ, ನಿಮ್ಮಿಬ್ಬರು ನೋಡಕತ್ರ ನನಗೊಂದ್ ಏನ ಹೇಳ್ಬೇಕ ಅನ್ಸಕತ್ತದ ಹೇಳ.
ಏನ್ ಹೇಳಣ?
ನೀನು ಹುಣ್ಣಿಮಿದ್ದಂಗ, ಅವ ಅಮಾಸಿ ಇದ್ದಂಗ.
ಹಾ, ಕಂಟೆಂಟ್ ಮಾತ್ರ ಚಲೋ ಐತಿ, ಒಂದ್ ರೀಲ್ಸ್ ಮಾಡ್ಬಿಡಣ ಬಾ ಅಣ್ಣ.
ಏ ಕಂಟೆಂಟ್ ಅಂತ ರೀಲ್ಸ್ ಅಂತ ನನಗೊಂದ್ ಹತ್ತದ, ಈ ಹೆಣ್ಮಗಳಿಗೆ ಒಂದ್ ಹತ್ತದ. ಮೊದಲ ಅವನು ತೊಗರಿ ಹೊಲ್ದಾಗ ಆಳಿಲ್ಲ ಅಂತ ನಾವ್ ಮಾಡಾಕತ್ತೀವಿ.
ಅಲ್ಲ
ಏ ಮಲನ, ನೀನ ನಿಂದ್ರ ಮರಿ, ಅವನ ಹೆಣ್ಣಾಲ್ ಪಕರ್ ಕೊಡ.
ಅಲ್ಲ ಹೋಲ್ ಬಿಡು, ಇವ್ರಂತೂ ಯಾರು ಮಾಡಂಗಿಲ್ಲ. ನಾನು ಹೋಗಿ ಚಂದಂಗ ರೆಡಿ ಆಗಿ ಮೊದ್ಲೆಲ್ಲಾ ಕೆಲಸ ಮುಗಿಸ್ಕೊಂತೀನಿ, ಆಮೇಲೆ ರೀಲ್ಸ್ ಮಾಡ್ತೀನಿ.
ಏ ಮಲ್ಯ, ಏ ನಿಂದ್ರ ಮಲ್ಯ. ಹಾ, ಅವ್ನು ಏನೋ ಮರಿ ಅವಾಗಿಂದ ಕರಿಯಾಕತ್ತಿ ಹಂಗ ಹೋದಲ್ಲ.
ಲಂಗಟನ ಬಿಸ್ತ ನೋಡ ನಾನು ನಿನ್ ಗದಲ್ಲ ಲಂಗಟನ ಬಿಸ್ತ ನೋಡ್ಲಿ ನನಗೆ.
ಏನ್ ಮರ ಆ ನಮೂನಿ ಲೂಸ್ ಕಟ್ಕೊಂಡ್ರ ಮತ್ತೆ ಎಲ್ಲಾ ಬೀಳ್ತಾವಪ್ಪ ನೀನು.
ಏನಂತ ಹೇಳಿ?
ಅಲ್ಲಿ ಒಳ್ಳೆ ಒದರಾಕತ್ತೀನಿ, ಏನ್ ನಿನ್ ಕಾಟ?
ಏನ್ ನೋಡ್ತಿಲ್ಲ ಹೆಂಡತಿ ಕಿರಿಕಿರಿ.
ಏನ್ ಕಿರಿಕಿರಿ ಅವನವನ, ಎಲ್ಲ ಗಂಡ ಹೆಂಡತಿ ಮನೆಯಾಗ ಇದ್ದಿದ್ದಪ್ಪ ಜಗಳ.
ಒಂದ್ ದಗದ ಮಾಡಲ್ಲ, ಒಂದ್ ದಗದ ಮಾಡಲ್ಲ, ಏನ್ ಮಾಡಲ್ಲ, ಸಾಕಾಗ್ಯದು. ಈ ನೋಡ, ಮಧ್ಯಾಹ್ನ 3 ಆಗ್ಯದ, ಇನ್ನ ಬುದ್ಧಿ ತಂದಿಲ್ಲ.
ಹ್ಮ್
ಏನ್ ಮಾಡ್ಬೇಕು? ಏ ಚಲೋ ಐತಿ, ಏನ್ ಮಾಡೋದು? ಅವ್ರ ಗ್ಯಾಂಗ್ನರೋ ಬರವಲ್ರು ಕಬ್ಬು ಕಡ್ಯಾಕ.
ಗ್ಯಾಂಗ್ನವ್ರು ಸಿಗವಲ್ರ?
ಕಬ್ಬು ಕಡ್ದು ಕಂಪ್ನಿ ಕಳಿಸ್ಬೇಕಲ್ಲ.
ಒಂದ್ ಕೆಲಸ ಮಾಡ್ತೇನ, ನಮ್ ತಗರಿ ಹೊಲ್ದಾಗ ಆಳ್ಗಳಿಲ್ಲ, ಬಂದ್ಬಿಡು, ಸುಮ್ಮ ಹೆಣ್ಣಾಳ ಪಗಾರ ಕೊಟ್ಬಿಡ್ತೀನಿ.
ನನಗ ಅಲ್ಲಿ ನನಗೇ ಕಬ್ಬು ಕಡ್ಯಾಕ ಆಳ್ ಸಿಗೋಲ್ಲ ಅಂತ ನಾ ಗುದ್ದಾಡಕತ್ತೀನಿ.
ಹ್ಮ್.
ನನಗೇನು ಹೆಣ್ಮ ಮಾಡಿ ಅಲ್ಲೇ
ಏ ಹಂಗಲ್ಲ ಮಲ್ಲಣ್ಣ, ಆಗಲೇ ನೀನೇ ಹೇಳಿದಲ್ಲ ಅಕ್ಕಿನ ಗಂಡ ಸಿದ್ದಂಗ ನಾನ ಹೆಂಗ್ ಸಿದ್ದಂಗ ಅಂತ, ಅದಕ್ಕೆ ಸುಮ್ಮ ಮಜಾಕ್ ಮಾಡಿದೆ. ನಡಿ ನಡಿ
ಗಂಡ ಹೆಂಡ್ರ ಜಗಳದಾಗ ಅಂದಿರ್ತೀವಿ ಮಾತಿಗೆ. ಬಾ ಬಾ, ಏನ್ ಚಲೋ ಬೆಳೆದದ್ಲೆ, ಏನು ಆಳ್ ಸಿಗುದಿಲ್ಲ ಏನಿಲ್ಲ, ಭಾಳ ಕಷ್ಟ ಅದ್ರಿ.
ನಡಿ ನಡಿ ಹೊಲ್ದ. ಇಲ್ಲ ಆದ್ರೂ ಭಾರಿ ಬೆಳೆಸಿ ಬಿಡು ಮಲ್ಲಣ್ಣ ಹೋಲಿ.
ಸಾಕೈಲ್ಲಿ ಮನ್ಯಾಗ ಅಂತ ಜಗಳ ಗಂಟೆ ಹೆಂಡತಿ
ಏನ್ ಯಾರ ಮನ್ಯಾಗ ಇಲ್ಲದಂಗ ಐತೆ ಮಲ್ಲಣ್ಣ. ಇವ ಯಾರು? ಯಾರ ಅಳಿಯ ಹೋಮರ್ರಿ ಇವ?
ಲೇ ನನ್ನ ಅಳಿಯಲೇ ಇವ.
ಯಾವ ಅವನು ದುರ್ಗಪ್ಪನ ಜಾತ್ರೆ ಬೊಂಬೆ ಮಿಟ್ಟ ಮಾರಂಗಿದ್ದಾನ ಅವನು ಅಳಿಯ ಅಂತ ಸೊಂಟನ ಮುರ್ತಿದ್ದ ಅವ್ನು ಮರ್ರೆ.
ಏ ಅಪ್ಪು, ನಿನ್ನ ಕರ್ತ ನಾನು ಸೊಂಟ ಮುರಿತಿತ್ಲಿ ಅಪ್ಪ ಅವನು.
ಸೊಂಟನ ಮುರ್ದ
ಲೇ ಹುಚ್ಚೊಳ ಮಗನೇ, ಆ ಕಬ್ಬಿನ್ಯಾಗ ಮಿಕಾ ಬಂದಂಗ ಬಂದಿಲ್ಲ ಲೇ ಅಪ್ಪ, ಎಲ್ಲಿದ್ದಿಲ್ಲ ನೀನು?
ಗಂಡ ಮುರ್ಗ ಬಂದಂಗ ಬಂದಪ್ಪ.
ಎಲ್ಲಿ ಬಿಡ್ಲಿ ಅಪ್ಪ, ಒಬ್ಬ ನನಗೆ ಪೇತು ಗಟ್ಟು ಬಿದ್ದಂಗ ಗಟ್ಟು ಬಿದ್ದ ಬಿಟ್ಟ ಅಂದ್ರೆ ನಾನು
ಯಾಕೆ ಹೋಮರ್ರಿ, ಯಾರು ಏನಾಗ್ಬೇಕು ನಿಂಗ?
ಅಳಿಯ ನನ್ನ ಹೆಂಡತಿ ತಮ್ಮ ಹಬ್ಬಕ್ಕೆ ಎಳ್ಳ ಮಸಿಗೆ ಅವ್ರ ಅಕ್ಕನ ಕರಿಯಾಕ ಬಂದಾನ.
ಹ್ಮ್
ಈ ಮಗ ಕ್ಯಾಟು ಉಪದೀಪ ಸೊಳ ಮಗಲ್ಲ.
ಉಪಜೀಪಿ ಅಂತದೇನ್ ಮಾಡ್ಯಾನ?
ಆಟಾಳಿಗೊಬ್ಬ ಮುಟಾಳ ಜೋಡಾದಾಗ ನಾನು ಜೋಡಾಗ್ಬಿಟ್ಟಾನ. ಲೇ ಊರಿಂದ ಬಂದ ಕೂಡ ಎಲ್ಲರೂ ಎಲ್ಲಿ ಹೋಗ್ಕರ್ಲಿ?
ಮನಿಗೆ ಹೋತಾರ,
ಈ ಮಗ ನಾನು ಹಿಂದೆ ಬರ್ತಾನ, ನಾ ಸಂಡಾಸ್ಕ್ ಹೋದ್ರು ಬರ್ತಾನ.
ತಂಡಕ್ ಹೋದ್ರು.
ಲೇ ಗಂಡ ಹೆಂಡತಿ ಮುಕ್ಕೊಳಕ್ ಕಳ್ಳ ಇವ್ಲೇ ಇವನು ಸಂಬಂಧ. ಇನ್ನೊಂದು ಮಾತು ಹೇಳ್ತೀನಿ ಕೇಳು, ನನ್ನ ಹೆಂಡತಿ ನನ್ನ ತೆಕ್ಕಿ ಬಡ್ಕೋತಾಳೆ ಇಲ್ಲಿ ಗೊತ್ತಿಲ್ಲ ಮಾರಾಯ.
ಹ್ಞೂ ಹೇಳು. ಹ್ಞೂ
ಈ ಹುಚ್ಚೋಳ ಮಗ ನನ್ನ ತೆಕ್ಕಿ ಬಡ್ಕೊಂಡೆ ಬಡ್ಕೊಂಡೆ ನನ್ನ ಜೀವನ ಹಾಳು ಮಾಡಿಟ್ಟಾನ್ಲೇ.
ಅಳಬ್ಯಾಡ್ಲಿ ಅಳಬ್ಯಾಡ, ನಿನ್ ಕಷ್ಟ ನನಗೆ ಗೊತ್ತಾಗ್ತದ ಮಲ್ಲಣ್ಣ. ಯಾಕೆ ಮಕ್ಕಳಾಗತ್ತಿಲ್ಲ ಅಂತ ನನಗೆ ಈಗ ಗೊತ್ತಾಗ್ತದ.
ಏನಂದ್ಲೆ?
ಏನಿಲ್ಲ ಮಲ್ಲಣ್ಣ, ನೀನು ಅವ್ರ ಅಕ್ಕಗ್ ಮದ್ವೆ ಮಾಡ್ಕೊಳ್ಳೋದಕ್ಕಿಂತ ಇವನ್ನ ಮದ್ವೆ ಮಾಡ್ಕೊಂಡ್ಬಿಡ್ಬೇಕಿತ್ತು.
ಹಾ ನೀವೊಬ್ಬ ಖಾಲಿ ಉಳ್ದಿದ್ ನೋಡ್ಲಿ ಅಣ್ಣ. ಹೋಗ್ ಮನೆಗೆ ಹೋಗ್, ಮೊದ್ಲು ನಿಮ್ಮ ಅಕ್ಕಗ ಬುದ್ಧಿ ತೊಂಬ ಅಂತೇಳು. ಮಟ್ಟ ಸಾಂಗ್ ಆಗ್ಯದ ಅವನು
ಹ್ಞೂ ಆಯ್ತು ಮಾವ.
ಹೇಳೋ ನಿಮ್ಮ ಅಕ್ಕಗೆ ಹೇಳ, ಮೊದಲ ನಿಮ್ಮ ಮೊದಲ ಊಟ ಊಟ ಅಂತ ಸಾಯಕತ್ತಾನ. ಮಲ್ಲಣ್ಣ
ಸಾಕಾಗ್ಯದ್ಲಿ, ಚಲೋ ಕೂಡ್ಯಾರ್ಲಿ ನನಗೆ ಇವ್ರ ಅಕ್ಕ ಇವ.
ಮಲ್ಲಣ್ಣ, ನಿನ್ ಕಷ್ಟ ನಾನು ನೋಡೋದಾಗೋದಿಲ್ಲ ಮರ, ನಾನು ಆಳ್ ಕಾಯ್ತಿರ್ತಾರ, ನೀ ನೋಡಪ್ಪ, ನಾನು ಹೊಲಕ್ಕೆ ಹೋಗ್ತೀನಿ.
ಆಯ್ತಾಯ್ತು ಹೋಗ್.
ಅಯ್ಯ ಮಂಜ, ಯಾವಾಗ ಬಂದಿ?
ಒಂದ್ ತಾಸ ಆಯ್ತು ಯಾಕ ನಾ ಬಂದು.
ಆರಾಮದಿಲ್ಲಪ್ಪ?
ಆರಾಮದಿನ ಬಿಡಿ, ಅದನ್ನೇನ್ ಕೇಳ್ತಿ. ಮಾವ ಸಿಟ್ಟಿನಾಗ ಇರ್ತಾನಲ್ಲ ಯಾವಾಗ ನೋಡಿದ್ರು.
ಅವಂದ್ ಈಗ ನೋಡಾಕ್ತಿ ನೀನ್? ನಾ ಕಟ್ಕೊಂಡಾಗಿಂದನು ಅದ ಆಗೈತ ಅವ್ನ ಹಣೆ ಬರ, ಸಿಟ್ನ್ಯಾಗ ಇರ್ತಾನ. ಏನಾರ ಅಂದ ನಿನಗ?
ಹೊಯ್ಕೊಳಕತ್ತ ನೋಡಿ ನಿಂತ ಹೋಗಲ್ಲಿ.
ಯಾಕ ಏನಾತ?
ಕೂಳ ಕೂಳ ಅಂತ ಸಾಯಕತ್ತಾನ, ಹೋಗಿ ಕೂಳ್ ಕೊಡ ಹೋಗ.
ಆಯ್ತ್ ತಡಿ, ಅವ್ ನೀ ಹೋಗ್ ಮನಿಗ್ ಹೋಗಿ ಬರ್ತೀನಿ. ಹಾ ಬುತ್ತಿ ಕೊಟ್ಟು ಬರ್ತೀನಿ ಹೋಗು. ಬರೇ ಯಾವಾಗ ನೋಡ್ರಿ ಇದೇ ಆತ, ನನ್ನ ಮ್ಯಾಗು ಸಿಟ್ ಮಾಡ್ದು ನಮ್ ತಮ್ಮನ್ ಮ್ಯಾಗ ಸಿಟ್. ಒಟ್ಟ ಅವ್ರ ಮನ್ಯಾಗ ಯಾರು ಬರುವಂಗೆ ಇಲ್ಲ ನೋಡಿ. ಹಿಂಗ ಎಲ್ಲದ ಯಾಕಂದ್ರ ಹೋಗ್ಬಿಡ್ತಾನ ಹೊಲಕ್ ಬಂದಂದ್ರ ಒಂದ್ ಕಾಲ್ ಕುಂದ್ರಂಗಿಲ್ಲ ನಿಂದ್ರಂಗಿಲ್ಲ. ರೀ ರೀ ಎಲ್ಲದಿಯೋ ಯಪ್ಪ ನನ್ನ ಸೀರೆನ ಸೂರ.
ಏ ಬಂದೆ. ಏ ನೀನ್ ಅವನ ನನಗ ಸೀರಿಯಸ್ ಅಂತೀಯ, ಎಟ್ಟರ್ಬೇಕು ನಿನ್ನ ಮೈಯ ಅಂತಿದ್ದೆ. ಅಲ್ಲ, ಟೈಮು 3:30 ಆಗ್ಯದ, ನಿನ್ನ ಅವನು ಬಂದಿನ ಅಂತ.
ಅಲ್ಲ ಅಡಿಗೆ ಮಾಡುದು ಹೊತ್ತಾತ್ರಿ.
ಅಡಿಗೆ ಅಡಿಗೆ ಎಂತಾದ್ರೂ ಅಡಿಗೆ ಮಾಡಿಲ್ಲ ನೀನು.
ಕಟ್ಟಿಗೆ ಹಸಿ ಬಿದ್ದು ಒಟ್ಟ ಒಲಿನ ಹತ್ತೋಲಾಗಿತ್ತು.
ಇಲ್ಲ, ನಾ ಬಂದು ಆರಿಸಿ ಕೊಡ್ತಿದ್ನಲ್ಲ. ಇವನು ಅವನ ಸೂರ್ಯ ಮುಳುಗಾಕ ಬಂದಾನ. ನಾ ಈಗ ತಂದಾಳ ಬುತ್ತಿ, ಬಿಡ್ಲನ ಒಂದು ಬಿಚ್ಚು ಬುತ್ತಿ ಬಿಚ್ಚು.
ರೀ. ಈಗ ನನ್ ಮ್ಯಾಗ ಕೈ ಎಲ್ಲಾ ಮಾಡಕ್ ಹೋಗ್ಬೇಡ್ರಿ, ಹೊಡಿದು ಬಡ್ದು ಮಾಡಕ್ ಹೋಗ್ಬೇಡ್ರಿ.
ಯಾಕೆ?
ಯಾಕಂದ್ರ ಮೊದ್ಲ ನನ್ ಮೈಯಾಗ ಎಲ್ಲೋ ಬರ್ತಾಳ.
ಆಕೆ ಹೋಗ್ಬೇಕು ಬಂದ್ಲ ನಿನ್ನ ನೋಡ್.
ಏಯ್ ದೇವ್ರ ಸವದತ್ತಿ ಎಲ್ಲವ ದೇವ್ರ. ಹಾ ಅಕ್ಕಿ ಬರ್ತಾಳ ನನ್ ಮೈಯಾಗ, ಹೊಡೆದೆ ಅಂದ್ರ ನೋಡಗ ಮತ್ತ ನಿನ್ ಬುತ್ತಿ ತಂದಿನಲ್ಲ, ಅನ್ನ ಮಾಡಿಲ್ಲ, ಅನ್ನ ಹೋಗಿ ಅಕ್ಕಿ ಕತ್ತಿ, ಟಮಾಟಿ ಸಾರ್ ತಂದಿನಿ, ಟಮಾಟೆ ಅಕ್ಕಾವು, ಬೆಂಡಿಕಾಯಿ ಪಲ್ಯ ಮಾಡ್ತಂದಿನಿ, ಬೆಂಡಿಕಾಯಿ ಪಲ್ಯ.
ಹಾ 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 ಹಾ
ಅದು ಪಲ್ಯ ಹೋಗಿ ಹೊಳೆ ಬೆಂಡಿಕಾಯಿಗೆ ಕುಂದಿರ್ತತಿ, ನಿನ್ ಹೊಟ್ಟಿಗೆ ಹಿಟ್ಟಿಲ್ಲಾರಂಗ ಆಕತಿ.
ಆಲದು ನಿನ್ನವನ ಆಲಿ ಬಿಚ್ಚು ಬುತ್ತಿ ಬಿಚ್ಚು ನಿನ್ನವನ ಇಡ ನಾಟಕ ಬತ್ತ ಬಿಚ್ಚು ಬಿಚ್ಚು ಬುತ್ತಿ ಬಿಚ್ಚು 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 ಬುತ್ತಿ.
ಎಲ್ಲವ ನೀ ಇದ್ದಿದ್ದ ಕರೆ ಆದ್ರ ನಾನ್ ಹೇಳ್ದಂಗ ಆಗ್ಲಿ ಅದು.
ಎಲ್ಲವ ಆಕೆ ಹೋಗ್ಬೇಕು ಬರ್ತಾಳ, ಕೆಲಸ ಎಲ್ಲ ಬಗ್ಸಿಲ್ಲ ಎಲ್ಲವಾಗ. ಎಲ್ಲವ ಬರ್ತಾನಂತ, ಎಲ್ಲವ ಎಲ್ಲವ ಬರ್ತಾಳ, ದುರ್ಗವ ಬರ್ತಾಳ, ದ್ಯಾಮ. ಇದೇನು ಮರೆ, ಇದೇನೋ ಮರೆ, ನಾನು ಏನ್ ಚಂದಂಗ ಆಗ್ಯದ ಅಪ್ಪ. ಉಳ್ಳಾಗಡ್ಡಿ ಪಲ್ಯ ಉಳ್ಳಾಗಡ್ಡಿ ಆಗ್ಯದ, ಟಮಾಟಿ ಸಾರು ಟಮಾಟೆ ಆಗ್ಯದ, ಹಣ್ಣು ಎಕ್ಕಿಗ್ಯದ.
ಹೇಳುತ್ತೀವಿ ಕೇಳಮ್ಮ.